ಮುದ್ದೇಬಿಹಾಳ ತಾಲೂಕಿನ ನಾಲ್ತೋಡ್ ಹೋಬಳಿ ವ್ಯಾಪ್ತಿಯ ನಾಗಬೇನಾಳ ವೀರೇಶನಗರ ಗ್ರಾಮದ ಹತ್ತಿರದ ಹೊಲವೊಂದರಲ್ಲಿ ಬುಧವಾರ ಮಧ್ಯರಾತ್ರಿ ತೋಳಗಳ ದಾಳಿ ಸಂಭವಿಸಿ 10 ಕುರಿಗಳು ಸಾವನ್ನಪ್ಪಿದ್ದು, 10 ಕುರಿಗಳು ಗಾಯಗೊಂಡು 5 ಕುರಿಗಳು ನಾಪತ್ತೆಯಾಗಿವೆ. ಗುರುವಾರ ಬೆಳಕಿಗೆ ಬಂದ ಈ ಘಟನೆ ಕುರಿಗಾಹಿಗಳಲ್ಲಿ ಭೀತಿಯನ್ನ ಉಂಟು ಮಾಡಿದೆ. ನಾಗಬೇನಾಳದ ಬಸವರಾಜ್ ಸಿದ್ದಪ್ಪ ಸುಲ್ತಾನ್ಪುರ್ ಅವರ ಕುರಿ ಮಂದೆಯನ್ನ ಹೊಲದಲ್ಲಿ ಗೂಡು ಹಾಕಿ ವಾಸ್ತವ್ಯಕ್ಕೆ ಬಿಡಲಾಗಿತ್ತು. ಮಧ್ಯರಾತ್ರಿ ಏಕಾಏಕಿ ಬಂದ ತೋಳಗಳ ಹಿಂಡು ಕುರಿಗಳ ಮೇಲೆ ದಾಳಿ ನಡೆಸಿದೆ. ಅಂದಾಜು 40-50 ಕುರಿಗಳಿದ್ದ ಪಾಳೆಯ ಓಡಿ ಹೋಗಲು ಯತ್ನಿಸಿದರು. ಹಲವಾರು ಕುರಿಗಳು ತೋಳಗಳಿಗೆ ಬಲಿಯಾಗಿ ಬಿದ್ದಿವೆ. ಸ್ಥಳದಲ್ಲೇ 9 ಕುರಿಗಳು ಸತ್ತು ಹೋಗಿದ್ದು, ಒಂದು ಕುರಿಮರಿ ಬೆಳಗ್ಗೆ ವಿಲವಿಲ ಒದ್ದಾಡಿ ಕೊನೆ ಉಸಿರನ್ನ ಎಳೆದಿದೆ. ಗಾಯಗೊಂಡ 10 ಕುರಿಗಳಿಗೆ ಪಶುವೈದ್ಯರು ಚಿಕಿತ್ಸೆಯನ್ನ ನೀಡಿದ್ದಾರೆ. ಈ ಭಾಗದಲ್ಲಿ ಆಗಾಗ ತೋಳಗಳ ದಾಳಿ ನಡೆಯುತ್ತಿದ್ದರೂ ಈ ಬಾರಿ 10 ಕುರಿಗಳ ಬಲಿ ದೊಡ್ಡ ಆಘಾತವೆಂದು ಸ್ಥಳೀಯರು ವಿಷಾದವನ್ನು ವ್ಯಕ್ತಪಡಿಸಿದ್ದಾರೆ. ಬಸವರಾಜನಿಗೆ ಇತರರು ಸಾಕಲು ನೀಡಿದ ಕುರಿಗಳು ಬಲಿ ಆಗಿರುವುದರಿಂದ ಅವರು ತೀವ್ರ ಸಂಕಷ್ಟಕ್ಕೆ ಈಡಾಗಿದ್ದಾರೆ. ಜನಪ್ರತಿನಿಧಿಗಳ ಭೇಟಿ, ಪರಿಹಾರದ ಭರವಸೆ. ಘಟನಾ ಸ್ಥಳಕ್ಕೆ ಶಾಸಕ ಸಿಎಸ್ ನಾಡಗೌಡ ಅಪ್ಪಾಜಿ, ತಹಶೀಲ್ದಾರ್ ಕೀರ್ತಿ ಚಾಲಕ್, ತಾಲೂಕ್ ಪಂಚಾಯಿತಿ ಇಒ ವೆಂಕಟೇಶ್ ವಂದಲ್ ಭೇಟಿ ನೀಡಿ ಪರಿಹಾರ ಭರವಸೆ ನೀಡಿದರು. ಬಿಜೆಪಿ ರೈತ ಮೋರ್ಚಾದ ರಾಜ್ಯಾಧ್ಯಕ್ಷ ಮಾಜಿ ಶಾಸಕ ಎಸ್ ಪಾಟೀಲ್ ನಡಹಳ್ಳಿ ಅವರು ಕೂಡ ಸ್ಥಳಕ್ಕೆ ಭೇಟಿ ನೀಡಿ ಆಡಳಿತ ವ್ಯವಸ್ಥೆಯ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಘಟನೆ ನಡೆದು 12-13 ಗಂಟೆಗಳಾದರೂ ಪೊಲೀಸರು, ಗ್ರಾಮ ಪಂಚಾಯಿತಿ, ಕಂದಾಯ ಇಲಾಖೆಯವರು ತಕ್ಷಣ ಸ್ಪಂದಿಸಿಲ್ಲ. ಕುರಿಗಾಹಿಗೆ ತಾತ್ಕಾಲಿಕ ಪರಿಹಾರ ನೀಡಿಲ್ಲ. ಈ ನಿರ್ಲಕ್ಷ್ಯ ಅಸಹ್ಯವೆಂದು ಕಿಡಿಕಾರಿದರು. ಸ್ಥಳದಲ್ಲೇ ಇದ್ದ ಗ್ರಾಮ ಆಡಳಿತಾಧಿಕಾರಿ ಗಂಗಾಧರ್ ಜೂಲ್ಗೋಡ್ ಅವರನ್ನ ತರಾಟೆಗೆ ತೆಗೆದುಕೊಂಡ ನಡಹಳ್ಳಿ, ಗಾಯಗೊಂಡ ಕುರಿಗಳಿಗೆ ಮೇವಿನ ವ್ಯವಸ್ಥೆ ಮಾಡಿ ಸರಿಯಾದ ವರದಿ ತಯಾರಿಸಿ ಪರಿಹಾರವನ್ನು ಕೊಡಬೇಕು ಎಂದು ಸೂಚಿಸಿದರು. ಪಶುವೈದ್ಯರ ಕಾರ್ಯವನ್ನ ಅವರು ಮೆಚ್ಚಿದರು. ಇದೇ ವೇಳೆ ಪೊಲೀಸರ ಗೈರು ಹಾಜರಿ ಬಗ್ಗೆ ಪಿಎಸ್ಐ ಅವರ ಗಮನಕ್ಕೆ ತಂದರು. ನಂತರ ಬಂದ ಮೂವರು ಪೊಲೀಸ್ ಪೇದೆಗಳನ್ನ ಜನರ ಎದುರೇ ತರಾಟೆಗೆ ತೆಗೆದುಕೊಂಡರು. ನೀವು ರೈತರ ಮಕ್ಕಳು, ರೈತರ ನೋವಿಗೆ ತಕ್ಷಣ ಸ್ಪಂದಿಸುವ ಮನೋಭಾವವನ್ನು ಬೆಳೆಸಿಕೊಳ್ಳಬೇಕು ಎಂದು ಕಿವಿಮಾತನ್ನ ಹೇಳಿದರು. ಸರ್ಕಾರ ನಿಗದಿತ ಪರಿಹಾರ ಸಿಗದಿದ್ದರೆ ಹೋರಾಟ ನಡೆಸುವುದಾಗಿ ಈ ವೇಳೆ ನಡಹಳ್ಳಿಯವರು ಎಚ್ಚರಿಕೆ ನೀಡಿದರು. ತಾಲೂಕಿನಲ್ಲಿ ಆಡಳಿತ ವ್ಯವಸ್ಥೆ ಸತ್ತು ಹೋಗಿದೆಯೇ? ತಾಲೂಕಿನ ಜನತೆಗೆ ಉತ್ತರಿಸಿ ಎಂದು ಶಾಸಕ ಅಪ್ಪಾಜಿ ನಾಡಗೌಡರಿಗೆ ಬಿಜೆಪಿ ರೈತ ಮೋರ್ಚಾ ರಾಜ್ಯಾಧ್ಯಕ್ಷ ಮಾಜಿ ಶಾಸಕ ಎಸ್ ಪಾಟೀಲ್ ನಡಹಳ್ಳಿ ಆಗ್ರಹಿಸಿದರು. ವೀರೇಶನಗರದ ಗ್ರಾಮದ ಹತ್ತಿರ ಸುದ್ದಿಗಾರರೊಂದಿಗೆ ಗುರುವಾರ ಮಾತನಾಡಿದ ಅವರು, ಮುದ್ದೇಬಿಹಾಳ ನಗರದಲ್ಲಿ ನ್ಯಾಯಾಧೀಶರ ಮನೆ ಕಳ್ಳತನವಾಗಿದೆ. ಕುಂಚಗನೂರು ಹತ್ತಿರ ಕೃಷ್ಣಾ ನದಿಯಲ್ಲಿ ಮೊಸಳೆ ದಾಳಿಗೊಳಗಾಗಿ ರೈತನೊಬ್ಬ ಸಾವನ್ನಪ್ಪಿದ್ದರೂ ಪೊಲೀಸ್ ಇಲಾಖೆ ಅಲ್ಲಗಳೆಯುವಂತೆ ನಡೆದುಕೊಳ್ಳುತ್ತಿದೆ. ಅರೆಮುರಾಳದಲ್ಲಿ ಭಾರೀ ಮಳೆಗೆ ಮನೆ ಕುಸಿದು ನಾಲ್ವರು ಗಾಯಗೊಂಡರು. ತಕ್ಷಣಕ್ಕೆ ಆಂಬ್ಯುಲೆನ್ಸ್ ಸೇವೆ ಸಿಗುವುದಿಲ್ಲ. ಅಧಿಕಾರಿಗಳು, ಪೊಲೀಸರು ಸ್ಥಳಕ್ಕೆ ಬರುವುದಿಲ್ಲ. ನಾಗಬೇನಾಳದ ಹತ್ತಿರ ತೋಳದ ದಾಳಿಗೆ ಕುರಿಗಳು ಸಾವನ್ನಪ್ಪಿದ್ದರು. ಮುಂದಿನ ಕ್ರಮಕ್ಕಾಗಿ ಅಗತ್ಯವಿರುವ ಎಫ್ಐಆರ್ ದಾಖಲಿಸಲು ಪೊಲೀಸರು ಸಮೀಪವೂ ಸುಳಿಯುವುದಿಲ್ಲ. ಇದೇನಾ ತಾಲೂಕಾ ಮತ್ತು ಸರ್ಕಾರದ ಆಡಳಿತ ವ್ಯವಸ್ಥೆ ಎಂದು ಪ್ರಶ್ನಿಸಿದರು.
ಪೊಲೀಸರಿಂದ ಈವರೆಗೆ ಯಾವುದೇ ನ್ಯಾಯ ದೊರಕುತ್ತಿಲ್ಲ. ಜನಸಾಮಾನ್ಯರು ಅನ್ಯಾಯಕ್ಕೆ ಒಳಗಾಗುತ್ತಿದ್ದಾರೆ. ರೈತರು ತೊಂದರೆಯಲ್ಲಿ ಸಿಲುಕಿಕೊಂಡಿದ್ದಾರೆ. ಇದನ್ನೆಲ್ಲ ಬಗೆಹರಿಸಬೇಕಾದ ಆಡಳಿತ ವ್ಯವಸ್ಥೆ ಸತ್ತು ಹೋದಂತೆ ನಡೆದುಕೊಳ್ಳುತ್ತಿದೆ. ಇದೇನಾ ನಿಮ್ಮ ಆಡಳಿತ ವ್ಯವಸ್ಥೆ ಎಂದು ಕಿಡಿಕಾರಿದರು.
ಔಟ್ ಪೋಸ್ಟ್ನವ್ರು ಒಬ್ಬರು ಪೊಲೀಸರು ಬರಲ್ವಾ ಇಲ್ಲಿ?
ಮುಂಜಾನೆ 6 ಗಂಟೆಗೆ ಹೇಳ್ಯಾರ ಈಗ.
6 ಗಂಟೆಗೆ ಹೇಳಿದ್ರು 12 ಗಂಟೆ ಆದರೂ ಬರಲ್ವಾ?
ಕಳಿಸ್ಕೊಡ್ತೀನಿ ಸರ್ ಈಗ.
ಹಾ, ಯಾಕೆ ಇಷ್ಟೊಂದು ಬೇಜವಾಬ್ದಾರಿ ಅವ್ರಿಗೆ?
10 ಮಣಿಗೆ ಬರಂಗ ಸರ್ ಅವ್ರು ಯಾರು.
ಸರ್, ಕಳಿಸ್ಕೊಡ್ತೀನಿ ಸರ್ ಅವ್ರನ್ನ.
ಹಾ,
ಕಳಿಸ್ಕೊಡ್ತೀನಿ, ಕಳಿಸ್ಕೊಡ್ತೀನಿ.
ಇಮಿಡಿಯೇಟಾಗಿ ಕಳಿಸಿ ಇಲ್ಲಿ. ನಾನು ಡಾಕ್ಟರ್ ಮೇಟಿ ಅವ್ರಿಗೆ ಮಾಡಿದೆ ತಕ್ಷಣ ಎತ್ತಿದ್ರು ಪಾಪ, ಡಾಕ್ಟರ್ಗೂ ಕಳಿಸಿದ್ದಾರೆ. ನಾನು ವೆಟರ್ನರಿ ಡಾಕ್ಟರ್ಗೆ ಅಪ್ರಿಷಿಯೇಟ್ ಮಾಡ್ತೀನಿ. ರೂಲ್ಸ್ ಪ್ರಕಾರ ಫಾರೆಸ್ಟ್ನನ್ನು ಬರಬೇಕು ಇಲ್ಲಿ. ಯಾವುದರಿಂದ ಆಗಿದೆ ಸಾವಾಗಿದೆ ಅನ್ನೋದನ್ನು ಅವರು ಕೂಡ ರಿಪೋರ್ಟ್ ಕೊಡಬೇಕು. ಅವನಿಲ್ಲ ಫಾರೆಸ್ಟ್ ಆಫೀಸರು. ಬಹುಶಃ ಬೆಳಗ್ಗೆ ಬಂದು ಹೋಗಿದಾರೆ ಅಂತ ಕೇಳಿದ್ರೆ ಬಂದಿದ್ರ ಇಲ್ಲ ಯಾರು? ಇಲ್ಲ.
ಬಂದಿಲ್ಲ ನೋಡ್ರಿ, ಯಾವನೂ ಬಂದಿಲ್ಲ ಬಂದಿಲ್ಲ.
ನೀವು FIR ಮಾಡಬೇಕು, ಆಮೇಲೆ ಇವರಿಗೆಲ್ಲ ಪರಿಹಾರ ಕೊಡಬೇಕು. ಆ ರೈತನಿಗೆ ತಕ್ಷಣಕ್ಕೆ ಸಹಾಯ ಮಾಡಬೇಕು. ಅವನಿಗೆ ರೈತನಿಗೆ ತಕ್ಷಣಕ್ಕೆ ಸಹಾಯ ಮಾಡಬೇಕು. ಅದು ಇಲ್ಲಿವರೆಗೂ ಕೂಡ ಒಬ್ಬ PSI ಇಲ್ಲೇ ಔಟ್ ಪೋಸ್ಟ್ ಇದೆ, ನಿಮ್ಮ ನಾಲ್ತೋಟದಲ್ಲಿ ಔಟ್ ಪೋಸ್ಟ್ ಇದೆ. ಔಟ್ ಪೋಸ್ಟ್ ಪೊಲೀಸರು ಬರ್ಬೇಕು ತಾನೆ, ತಕ್ಷಣ FIR ಮಾಡ್ಬೇಕು ತಾನೆ. ನಾನು ಸ್ವತಃ ತಹಸೀಲ್ದಾರ್ ಹತ್ರ ಮಾತಾಡಿದ್ದೀನಿ, ಈ ವಿಷಯ ಹೇಳಿದ್ದೀನಿ. ತಹಸೀಲ್ದಾರ್ ಸ್ಪಂದನೆ ಮಾಡಿದ್ದಾರೆ. ಅಲ್ಲಿ ಕೂಡ RIನ ಕಳಿಸಿದಾರೆ ಪಾಪ. ತಕ್ಷಣ ಇಲ್ಲಿ ಅವ್ನು ಬಂದಾನೆ, ಒಂದು ಸ್ವಲ್ಪ ಲೀಡ್ರಿಕೆ ಮಾಡ್ತಾನೆ, ಗೊತ್ತಿಲ್ಲ ಏನು ಕೆಲಸ ಮಾಡ್ತಾನೋ.
ಎಸ್ ಮಾಡ್ತೀನಿ ಸರ್.
ಹಾಂ ಹಾಂ, ಕೆಲಸ ಮಾಡು, ಲೀಡ್ರಿಕೆ ಮಾಡಿದೆ ಅಂದರೆ ಮತ್ತೆ ಕಷ್ಟ ಆಗ್ತದೆ.
ಏ ಇಲ್ಲ ಸರ್.
ಹಾಂ ಹಾಂ, ತಕ್ಷಣ ಈಗ ಅವನಿಗೆ ಪರಿಹಾರ ಕೊಡಿಸ್ಬೇಕು ನಿಮ್ಮ ರೆವಿನ್ಯೂ ಇಲಾಖೆಯಿಂದ.
Yes yes yes.
ಅರ್ಥ ಆಯ್ತಾ? ಅವನ ಕುರಿಗಳಿಗೆ ಬದುಕ್ಸೋದಕ್ಕೆ ಅದಕ್ಕೇನು ಬೇಕು ಮೇವು ವ್ಯವಸ್ಥೆ ಮಾಡಿಕೊಡ್ಬೇಕು ಅವನಿಗೆ.
ತಡ್ರಿ, ಅವ್ರು ಮಾತಾಡ್ತಾಡ್ರಿ, ಆಮೇಲೆ ಮಾತಾಡ್ತಾರೆ.
ಅರ್ಥ ಆಯ್ತಾ?
ಸರಿ sir.
ನಿಮ್ಮ ರೂಲ್ಸ್ ಇದೆ ಅದು ಮಾಡೋದು, ನಿಮ್ಮ PDಗಳದು ನಿಮ್ದೆಲ್ಲ ತಕ್ಷಣಕ್ಕೆ ಮಾಡಿಕೊಡ್ಬೇಕು.
Yes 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 sir, okay sir.
ಹಾಂ, ಈಗ FIR ತಗೊಳ್ಳಿ ಮೇಡಮ್ ಅವ್ರದ್ದು. ಆಮೇಲೆ ನಿಮ್ಮ ಇದ್ರ ಪ್ರಕಾರ ಏನು ಒಂದು ಕುರಿಗೆ ಎಷ್ಟು 7,000 ಇದೆಯಾ? ಹಾಂ, 7,500 ಒಂದು ಕುರಿಗೆ. ಮರಿ ಇದ್ದರೆ 3,500 ಅಲ್ವಾ? ಅದಕ್ಕೆ ತಕ್ಷಣ ಪರಿಹಾರ ಕೊಡಬೇಕಾಗ್ತದೆ, ಅದನ್ನ ಕೊಡಿ. ಆಮೇಲೆ ಎಷ್ಟು ಕುರಿಗಳು ಕಳೆದೋಗಿದೆ ನೋಡಿ. ಈಗ ಅದು ಗಾಬರಿಯಾಗಿ ಅನೇಕ ಕುರಿಗಳು ಓಡೋಗಿರೋದು ಇರ್ತದೆ.
ಹೌದು ಸರ್.
ಅದು ಎಷ್ಟೆಷ್ಟು ಅವನಿಗೆ ನಷ್ಟ ಆಗಿದೆ ಅನ್ನೋದನ್ನು ಬರ್ಕೊಂಡು ಅದ್ರ ಪ್ರಕಾರ ಅವನಿಗೆ ತಕ್ಷಣ ಪರಿಹಾರ ಕೊಡಬೇಕು. ಮತ್ತು ಮಳೆ ಬರ್ತಾ ಇದೆ, ಕುರಿಗಳು ಬದುಕೋದಕ್ಕೆ ಅವಕ್ಕೆ ಫಾಡರ್ನ ವ್ಯವಸ್ಥೆಗಳು ಮಾಡೋದಕ್ಕೂ ಕೂಡ ನಿಮ್ಗೆ ಸಹಾಯ ಮಾಡೋಕ್ಕಾಗ್ತದೆ. ಅದನ್ನ ಮಾಡಿಕೊಡಿ ಅವ್ರಿಗೆ. ಹೌದಾ ಮೇಡಮ್? ಹಾಂ, ತಾವಿಲ್ಲಿ ನಾಲ್ತೋಟ ಪೋಸ್ಟಲ್ಲಿ ಇದ್ದೀರಾ? ನಾನು ಮಾಧ್ಯಮದವ್ರು ಹೇಳಲಿಕ್ಕೆ ಬಯಸ್ತೇನೆ, ತಾಲೂಕು ಆಡಳಿತ ಸಂಪೂರ್ಣವಾಗಿ ಸತ್ತೋಗಿದೆ, ಗಮನದಾಗಿರಲಿ.
ಏ.
ಇಲ್ಲಿ ಯಾರು ಬಂದು ವಿಸಿಟ್ ಕೊಡೋದಲ್ಲ, ಪರಿಹಾರ ಕೊಡಬೇಕು. ತಕ್ಷಣಕ್ಕೆ ಪರಿಹಾರ ಕೊಡಬೇಕು. ವಿಸಿಟ್ ಕೊಡೋದು ಬೇರೆ, ತಕ್ಷಣಕ್ಕೆ ಪರಿಹಾರ ಕೊಡಬೇಕು. ವಿತಿನ್ 24 ಅವರ್ಸ್ ಅಲ್ಲೆಲ್ಲ, ವಿತಿನ್ ವಿಷಯ ಗೊತ್ತಾದ ತಕ್ಷಣನೇ ಫಸ್ಟ್ ಅವನಿಗೆ ಬದುಕಲಿಕ್ಕೆ ಕೊಟ್ಟು ಆಮೇಲೆ ಮುಂದಿನ ಕೆಲಸ ಮಾಡಬೇಕು. ಅದನ್ನು ಕೂಡ ಈಗ ಸರ್ಕಾರ ಮಾಡ್ತಾ ಇಲ್ಲ. ಅದಕ್ಕೋಸ್ಕರ ನಾನು ನಿನ್ನೆ ಗಮನದಾಗಿರ್ಲಿ, ಅದು ನೀವು FIR ಮಾಡಿದ್ರೆ ಅವನಿಗೆ ಪರಿಹಾರ ಸಿಗಲ್ಲ. ಸಿಗುತ್ತೆ ಮೇಡಮ್? ಇಲ್ಲ, FIR ಮಾಡಲೇಬೇಕು. FIR ಮಾಡೋಕ್ಕೆ ಇವನಿಗೋಸ್ಕರ ಕಾಯಬೇಕು. ಈ ಪರಿಸ್ಥಿತಿ ನಿರ್ಮಾಣ ಆಗಿರ್ತಕ್ಕಂಥದ್ದು ಗಮನದಲ್ಲಿ ಇಟ್ಕೊಳ್ಳಿ. ತಾಲೂಕು ಆಡಳಿತ ಸತ್ತೋಗಿದೆ ಅನ್ನೋಕೆ ಇನ್ನೊಂದು ಉದಾಹರಣೆ ಕೊಡ್ತೀನಿ ನಿಮಗೆ. ಜಡ್ಜ್ ಮನೆನೇ ಕಳ್ತನ ಆಗೋಗ್ಬಿಟ್ಟಿದೆ.
ಮತ್ತೆ ನೀರು ನಮ್ಮ ತಾಲೂಕು ಉಳ್ತಾರೆ.
ಜಡ್ಜ್ ಮನೆನೇ ಅದು ಎಂತದು ಹುಡ್ಕೋ ಕಾಲನಿ, VIP colony ಮುದ್ದೇಬಿಹಾಳದಲ್ಲಿ 14ನೇ ಏನು ರಸ್ತೆ, ಅದು ಅಡ್ಡ ರಸ್ತೆಯಲ್ಲಿ ಜಡ್ಜ್ ಮನೆನೇ ಕಳ್ತನ ಮಾಡ್ತಾರೆ ಅಂತಂದ್ರೆ ಈ ಪೊಲೀಸ್ನವ್ರು ಏನ್ ಮಾಡ್ತಾ ಇದಾರೆ ಅಂತ ಯೋಚನೆ ಮಾಡಿ. ಇವರು ಇಸ್ಪಟ್ ಕ್ಲಬ್ ನಡೆಸ್ತಾ ಇದಾರೆ. ಗಮನದಾಗಿರ್ಲಿ ನಿಮ್ಗೆ. ನನ್ನ ಹತ್ರ ಎಲ್ಲ ರೆಕಾರ್ಡ್ಸ್ ಇದಾವ, ರೆಕಾರ್ಡಿಂದ ಹೇಳ್ತಾ ಇದ್ದೀನಿ, ಅವ್ನ ರೆಕಾರ್ಡ್ ಹೇಳ್ತಾ ಇದ್ದೀನಿ ನಾನು. ಸಂಬಂಧಪಟ್ಟವ್ರಿಗೆ ಎಲ್ಲಿ ಕಳಿಸ್ಬೇಕು ಕಳಿಸಿದೀನಿ. ಇಸ್ಪಟ್ ಕ್ಲಬ್ ನಡೆಸ್ತಾ ಇದ್ದಾನೆ ಇವನು. ಜೊತೆಗೆ ಈ ಹೊಳೆದಂಡಿ ಇದೆಯಲ್ಲ, ಈ ಹೊಳೆದಂಡಿಗೆ ಹೋದ್ರೆ ಬರೇ ಉಸುಗೊಳಿಸೋದಂದೆ. ಅದನ್ನೆಲ್ಲ ಕಲೆಕ್ಷನ್ ಮಾಡಕ್ಕೆ ಈ ಪೊಲೀಸ್ನವ್ರು ಬಿಜಿ ಇದ್ದಾರೆ. ಜಡ್ಜ್ ಮನೆ ಕಳ್ತನ ಆಗಿದೆ ಈಗ. ಅವನ ಮೇಲೆ ಏನು ಆಕ್ಷನ್? ಲಾ ಅಂಡ್ ಆರ್ಡರ್ ಫಾಲೋ ಮಾಡ್ತಾ ಇಲ್ವಲ್ಲ, ಅವನ ಮೇಲೆ ಏನೂ ಆಕ್ಷನ್ ಇಲ್ಲ. ಇಷ್ಟಾದ್ರೆ ಅವನಿಗೆ ಬುದ್ಧಿ ಬಂದಿಲ್ಲ. ಇವತ್ತು ಎರಡು ಕಡೆ ಘಟನೆ ಆಗಿದೆ. ಇಲ್ಲಿ ಒಂದು ಕಡೆನೂ ಪೊಲೀಸರು ಬಂದಿಲ್ಲ, ಒಂದು ಕಡೆನೂ FIR ಇದೆ. ನಾನು ಶಾಸಕರು ಕೇಳಿಕ್ ಬಯಸ್ತೇನೆ, ನಿಮ್ಮ ಸರ್ಕಾರ ಬದುಕಿದೆಯಾ ಸತ್ತಿದೆಯಾ? ಉತ್ತರ ಕೊಡಿ. ಯಾಕೆಂದ್ರೆ ಇಲ್ಲಿ ಪಾಪ ಬಡವರು ಈ ರೀತಿ ಆದಾಗ ಅವನಿಗೆ ಫಾಡರ್ ಕೊಡ್ಬೇಕು ಇಮಿಡಿಯೇಟ್ ಆಗಿ. ಏನಪ್ಪಾ ರೆವಿನ್ಯೂ ನಿಮ್ಗೆ ಟ್ರೈನಿಂಗ್ ಕೊಟ್ಟಿರ್ತಾರೆ ತಾನೆ ನಿಮ್ಗೆಲ್ಲ? ಫ್ಲಡ್ ಬಂದಂತ ಸಂದರ್ಭದಲ್ಲಿ ಏನೇನ್ ಕೊಡ್ಬೇಕು ಅಂತಿದೆ?
ಮೂಲಭೂತ ಸೌಕರ್ಯಗಳು ಮಾಡಿ
ದನಗಳಿಗೆ ಮೇವು ಕೊಡ್ಬೇಕಾ ಬೇಡ? ಹಾ, ಎಲ್ಲಾನು ಕೂಡ ಕೊಡೋದಕ್ಕೆ ಅವಕಾಶ ಇದೆ. ಅದನ್ನ ಯಾವುದನ್ನು ಒಂದನ್ನು ಕೊಡಲ್ಲ ಇವ್ರು.
ಈ ವೇಳೆ ಜಿಲ್ಲಾ ಪಂಚಾಯಿತಿಯ ಮಾಜಿ ಉಪಾಧ್ಯಕ್ಷ MS Patil, Kenchappa Biradar, Girish Gowda Patil Hiremural, Ravindra Biradar, Mahantagouda Ganganagoudar, Iranna Mudnur, Sangappa Havargi, Bhimanna Gurikar, Bhimanna Rakasagi, Manikantha Amarodigi ಇನ್ನಿತರರು ಉಪಸ್ಥಿತರಿದ್ದರು.
ಅಲ್ಲಿ ಪೊಲೀಸರು ಬಂದಿಲ್ಲ ಇನ್ನು.
ಪೊಲೀಸರು ಇಂಟಿಮೇಷನ್ ಮಾಡಿರ
ಎಲ್ಲ ತಲಾಟೆ
ಸರ್? ಇಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ದವ್ರು ಏನೂ ಬಂದಿಲ್ಲ ಸರ್.
ಅಲ್ಲ, ಇಂಟಿಮೇಷನ್ ಮಾಡ್ಬೇಕಲ್ಲ ಅವ್ರಿಗೆ.
ಕೊಟ್ಟೈತ್ರಿ ಎಲ್ಲ ಬೆಳಿಗ್ಗೆ ನಮ್ಗೆ ಮಾಡಿವ್ರಿ
ಹಚ್ಚ ಅವನಿಗೆ.
ರೀ.
ಎಲ್ಲ ಕೊಟ್ಟಿವ್ರಿ, ಯಾರು ಬಂದಿಲ್ಲ.
ಹಾ,
ಇಲ್ಲ ಸರ್.
ಅಲ್ಲ, ಹೇಳಾರ ಹೇಳಬೇಕು ಮಾತಾಡೋದು.
ಈಗ 12 ಗಂಟೆ ಆಗಿದೆ. ಈಗ ಅವ್ರು ಬಂದು ರಿಪೋರ್ಟ್ ಮಾಡ್ಬೇಕಂದ್ರೆ FIR ಮಾಡಿದ್ಮೇಲೆ ತಾನೇ ರಿಪೋರ್ಟ್ ಮಾಡೋದು. ನಿಮ್ಗೆಲ್ಲ ಟ್ರೈನಿಂಗ್ ಕೊಟ್ಟಿರಲ್ಲ.